ಫ್ರೆಂಡ್ಶಿಪ್ಗೆ ತುಂಬ ಮೋರಾಗ್ಬಿಟ್ಟಿದ್ದಾರೆ. ಅದರಿಂದ ಹೊರಗಡೆ ಬಂದು ಮಂಜಣ್ಣ ಆಡಿದ್ರೆ ಮಂಜಣ್ಣ ಟಾಪ್ ಫೈವಲ್ಲಿ ಇರೋ ಲಕ್ಷಣಗಳಿದೆ. ಸೀರಿಯಲ್ ಆಫರ್ಗಳು ಬರ್ತಾ ಇದೆ, ಮಾಡಿ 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 ಅಂತೇಳಿ.
ಹಾ, ಮಾಡ್ತೀರಾ? ಆಕ್ಟ್ ಎಲ್ಲ ಮಾಡ್ತೀರಾ?
ಸರ್, ಹಿಂದೆ ಕಾನ್ವರ್ಸೇಷನ್ ಅದು ಆ್ಯಕ್ಚುಲಿ ಟೆಲಿಕಾಸ್ಟ್ ಆಗಿಲ್ಲ. ಆ್ಯಕ್ಚುಲಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ನೀವು ಪ್ರತಿ ಗೋಡೆ ಮನೆ ಮನೆ ಒಂದೊಂದು ಗೋಡೆ ಮೇಲೂ ಕೂಡ ನಿಮ್ಮ ಒಂದು ಛಾಪನ್ನ ನೀವು ಮೂಡಿಸಿದ್ದೀರಾ ಸುರೇಶ್, ನೀವು ಹೇಗೆ ಬಂದಿದ್ದೀರಾ ಹಾಗೆ ನಿಮ್ಮನ್ನು ನಾವು ಕಳಿಸ್ಕೊಡ್ಬೇಕು ಅನ್ನೋ ನಮ್ಮ ಅಭಿಪ್ರಾಯ ಇದೆ. ನೀವು ಹೇಗೆ ಬಂದಿದ್ದೀರಾ ಹಾಗೇ ಹೊರಗಡೆ ಹೋಗಬೇಕು ಅಂತ ಹೇಳ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಹೊರಗಡೆ ಬರ್ತೇನೆ, ಬಿಟ್ಟರೆ ನಾನು ಅದು ಹಾಕೊಂಬರ್ಬೇಕು ಮಾಡಬೇಕು ಅನ್ನೋ ಮನಸ್ಥಿತಿ ನನಗೆ ಇಂಟೆನ್ಷನ್ನೇ ನನಗೆ ಇರಲಿಲ್ಲ ಸರ್.
ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕು ಅನ್ನೋದು ಆಸೆ ಇತ್ತು, ಒಂದಷ್ಟು ಅನುಭವನ ಪಡ್ಕೊಂಡಿದ್ದೀರಾ. ಆಮೇಲೆ ಒಂದ್ ನೀವು ಹೇಳಿದ್ರಿ, ನೀವು ಬಂದಿದ್ದ ಸ್ಕ್ರಾಚ್ ಇಂದ ಸ್ಕ್ರಾಚ್ ಇಂದ ಬಂದ್ರಿ, ಒಂದು ಒಳ್ಳೆ ಲಕ್ಸುರಿ ಲೈಫ್ನ ನೋಡಿದ್ರಿ. ಹಿಂದೆ ಒಂದಷ್ಟು ಆಳು ಕಾಳು, ಒಂದಷ್ಟು ಬೌನ್ಸರ್ಸ್ಗಳು ಇವರೆಲ್ಲ ಕೂಡ ಇರ್ತಿದ್ರು. ಬಿಗ್ ಬಾಸ್ ಮನೆ ಒಳಗಡೆ ಅಂತ ಬಂದಾಗ ಅವೆಲ್ಲ ಏನೂ ಇರಲ್ಲ. ಸೊ ಸಾಧಾರಣ ಮನುಷ್ಯನಾಗಿ ಕೆಲಸ ಮಾಡ್ಬೇಕಾಗತ್ತೆ, ಕ್ಲೀನ್ ಮಾಡ್ಬೇಕಾಗತ್ತೆ, ಪಾತ್ರೆ ತೊಳಿಬೇಕಾಗತ್ತೆ, ಈ ಎಲ್ಲ ಇದ್ದೇ ಇರುತ್ತೆ. ಆ ಒಂದು ಲಕ್ಸುರಿ ಲೈಫ್ ನೋಡ್ಕೊಂಡು ಮತ್ತೆ ನಾನು ಬಂದು ಈ ಕೆಲಸ ಮಾಡ್ತೀನಿ ಅಂತ ಅಂದಾಗ ನಿಮ್ಮ ಮೈಂಡಲ್ಲಿ ಹೋಗೋದು ಒಂದು ಖುಷಿ ಇರುತ್ತೆ, ಬಟ್ ಅಲ್ಲಿ ಹೋಗಿ ಅದೊಂದು ಜೀವಿಸೋದು ಇರುತ್ತಲ್ಲ, ಅದು ಹಿಂಗೆ ಅನಿಸ್ತದೆ
ಸರ್? ಅದು ಹೊಸ ಅನುಭವ ಪಾಠ ಸರ್.
ಹ್ಮ್
ಹೊರಗಡೆ ಸುಮಾರು ವರ್ಷ ಆದಮೇಲೆ ನನಗೆ ಮತ್ತೆ ಆ ಅನುಭವ ಮಾಡೋಕ್ಕೆ ಸಿಕ್ತು. ಜೀವನನ ನಾವು ಚೇಂಜ್ ಮಾಡಬೇಕು, ಜೀವನ ಶೈಲಿನ ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಬಿಗ್ ಬಾಸ್ ಮನೆ ಕಲಿಸ್ಕೊಡುತ್ತೆ. ಮನೇಲಿ ಕಸ ಹೊಡೆದಿದ್ದೀವಿ, ಪಾತ್ರೆ ತೊಳೆದಿದ್ದೀವಿ, ಬಾತ್ರೂಮ್ ಕ್ಲೀನ್ ಮಾಡಿದ್ದೀವಿ, ಮತ್ತೇನೇನೋ ನಮ್ಮ ಬಟ್ಟೆ ನಾವು ವಾಶ್ ಮಾಡ್ಕೊಂಡಿದ್ದೀವಿ, ಒಂದೇನೋ ಒಂದು ಶಿಕ್ಷೆ ಅಂತ ಬಂದಾಗ ಆ ಶಿಕ್ಷೆ ಅನುಭವಿಸಿದ್ದೀವಿ. ಅಲ್ಲಿ ಒಂದೊಂದು ಪದಗಳನ್ನು ಒಂದೊಂದು ಕಿರೀಟಗಳನ್ನು ಒಬ್ಬೊಬ್ಬರು ಕೊಟ್ಟಾಗ ಅದನ್ನೆಲ್ಲ ನಾವು ತೊಗೊಂಡಿದ್ದೀವಿ. ಅವೆಲ್ಲವೂ ನಮ್ಮ ಜೀವನಕ್ಕೆ ಪಾಠ ಸರ್ ಆ್ಯಕ್ಚುಲಿ.
ಬಟ್ ಏನೋ ಒಂದೊಳ್ಳೆ ಲಕ್ಸುರಿ ಲೈಫ್ ನೋಡಿದಾಗ ನನ್ನ ಮಾತು ಕೇಳೋರು ಒಂದಷ್ಟು ಜನ ಇದ್ದಾರೆ ಅಂತ ಅಂದಾಗ ಎಲ್ಲೋ ಒಂದು ಪಾಯಿಂಟ್ ಎಲ್ಲಾದ್ರೂ ಬರ್ತಾ, ಇದು ಇನ್ನು ಏನಕ್ಕೆ ನಾನು ಮಾಡಬೇಕು, ಇದು ನಾನು ಏನಕ್ಕೆ ಬಂದಿದ್ದೀನಿ, ಇದು ಮಾಡ್ಲೇಬೇಕಾ, ಅದಾಗಲ್ಲ.
ಸರ್, ಆ ಮನೆ ಆ ಮನೇಲಿ ಅದು ಬರಲ್ಲ ಸರ್, ಆ ಮನೇಲಿ ಅದು ಆಗೋದೇ ಇಲ್ಲ ಸರ್. ಅದೇ ನಮ್ಮ ಮುಂದಿನ ಇನ್ನೊಂದು ಜೀವನಕ್ಕೆ ದಾರಿ ಆಗುತ್ತೆ ಸರ್.
ಓಕೆ, because ಯಾಕೆ ಕೇಳಿದೆ ಅಂತಂದ್ರೆ ನೀವು ಕ್ಯಾಪ್ಟನ್ ಆಗಿರ್ತೀರಾ, ಕ್ಯಾಪ್ಟನ್ ಆಗಿ ಫಸ್ಟ್ ಡೇನೆ ಭವ್ಯ ಅವ್ರು ಬರ್ತಾರೆ, ನಾವು ಕ್ಲೀನ್ ಮಾಡು ಅಂತ ಹೇಳ್ತೀರಾ, ಆಮೇಲೆ ಮಾಡ್ತೀನಿ ಅಂತಂದ್ರೆ ಅಲ್ಲೊಂದು ಚಿಕ್ಕ ವಾಗ್ವಾದ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಕೆಲವೊಂದು ಕೆಲವೊಬ್ಬರಿಗೆ ಇರುವಂತ ಒಂದು ಆಟಿಟ್ಯೂಡ್ ಸಮ್ ಅದೆಲ್ಲಿ ಹೋಗುತ್ತೆ, ಇಲ್ಲೋಗಿ ನಿಲ್ಬೋದು ಅಂತ.
ಸರ್, ಅವರ ಆ್ಯಕ್ಟಿಟ್ಯೂಡು ಮತ್ತು ಅವ್ರ ವ್ಯಕ್ತಿತ್ವ ಏನು ಅಂತ ಅವ್ರಿಗೆ ತೋರಿಸುತ್ತೆ ಸರ್ ಅದು. ಯಾಕಂದ್ರೆ ನಮಗೂ ಎಷ್ಟೊಂದು ಕಡೆ ಅವು ಅದೆಲ್ಲ ಕೊಟ್ಟರು, ಶಿಕ್ಷೆ ಕೊಟ್ಟರು, ಕಸ ಹೊಡೆದ್ವಿ, ಪಾತ್ರೆ ತೊಳೆದ್ವಿ, ಎಲ್ಲ ಮಾಡಿದ್ದೀವಿ. ನಾವು ಯಾವತ್ತೂ ಕೂಡ ನಾವು ಯಾವತ್ತೂ ಮಾಡಲ್ಲ ಅಂತ ಯಾರಿಗೂ ಹೇಳಲೇ ಇಲ್ಲ ನಾವು. ಯಾಕಂದ್ರೆ ನಾವು ಅಲ್ಲಿ ಹೋಗಿದ್ವಿ ಅಂದಮೇಲೆ ಆ ಮನೆಗೆ ಹೊಂದ್ಕೊಳ್ಳೇಬೇಕು. ಅದೇ ನಮಗೆ ಜೀವನಕ್ಕೆ ದೊಡ್ಡ ಪಾಠ ಆಗುತ್ತೆ. ಅಲ್ಲಿಂದ ಏ ನಾನು ಬಿಗ್ ಬಾಸ್ ಮನೆಗೆ ನಾನು ಹೊರಗಡೆ ಹಿಂಗಿದೆ ಒಳಗಡೆ ಹಾಗೆ ಇರ್ತೀನಿ ಅನ್ನೋದು ತಪ್ಪು ಸರ್ ಆ್ಯಕ್ಚುಲಿ. ಹಾಗಿದ್ರೆ ಬರಲೇಬಾರ್ದು ಆ ಮನೆಗೆ ಅವರು. ಆ ಮನೆಯಿಂದ ನಾವು ಏನಾದ್ರು ಕಲ್ತು ಹೊರಗಡೆ ಬರ್ತೀನಿ ಅನ್ನೋದು ಇದೆಯಲ್ಲ, ಆ ಥರ ಇದ್ದರೆ ಹೊರ ಮನೆಗೆ ಹೋಗ್ಬೇಕು. ಬಿಟ್ಟರೆ ನಾನು ನನ್ನ ಆ್ಯಟಿಟ್ಯೂಡ್ ನಾನು ಹಿಂಗೆ ಇದೆ, ನಾನು ಹಾಗೆ ಇರ್ತೀನಿ ಅನ್ನೋರು ಬಿಗ್ ಬಾಸ್ ಮನೆಗೆ ಹೋಗೋದ್ರಲ್ಲಿ
ಜೀವಿಸಕ್ಕಾಗಲ್ಲ ಅಲ್ಲಿ.
ಆ ಜೀವ್ಸೋಕ್ಕಾಗಲ್ಲ ಸರ್, ತುಂಬ ಕಷ್ಟ ಆಗುತ್ತೆ.
ಎಸ್
ಯಾಕಂದರೆ ಜೀವನದಲ್ಲಿ ಪ್ರತಿಯೊಂದು ನಾನು ಹೇಳಿದಾಗ ಪ್ರತಿ ಒಂದೊಂದು ಕ್ಷಣನೂ ಒಂದೊಂದು ಪಾಠ ಅಲ್ಲಿ ಬರೋವಂಥದ್ದು, ಮತ್ತು ಎಲ್ಲರ ಮೇಲೆ ಇರುವಂಥ ಒಪಿನಿಯನು ಒಂದೊಂದು ಕ್ಷಣಕ್ಕೂ ಚೇಂಜ್ ಆಗ್ತಾ ಇರುತ್ತೆ. ಅದೆಲ್ಲವನ್ನು ಸ್ಪೋರ್ಟಿವ್ ಆಗಿ ತೊಗೋಬೇಕು.
ತೊಗೊಂಡ್ರೆ ಅವ್ರ ಜೀವನ ಉದ್ದಾಗ ಎಷ್ಟೇ ಕಷ್ಟ ಬಂದರೂ ಜೀವನದಲ್ಲಿ ಅದನ್ನು ಫೇಸ್ ಮಾಡ್ಬೋದು ಸರ್. ಹೇಗೆ ಅಂತಂದರೆ ಒಬ್ಬ ಬಿಸ್ನೆಸ್ ಮ್ಯಾನ್ಗಾಗಲಿ ಒಬ್ಬ ವ್ಯಕ್ತಿಗಾಗಲಿ ಪ್ರತಿ ಸಲ ಸಕ್ಸಸ್ ಸಿಗ್ತಾ ಹೋದರೆ ಅವನಿಗೆ ಆ ಫೇಲ್ಯೂರ್ನ ಹೆಂಗೆ ಫೇಸ್ ಮಾಡ್ಬೇಕಂತ ಗೊತ್ತಾಗಲ್ಲ. ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಫೇಲ್ಯೂರು ಸಕ್ಸಸ್ ಎರಡು ಜೊತೆಗೆ ಸಿಕ್ಕಿದ್ರೆ ಅವನಿಗೆ ಫೇಲ್ಯೂರ್ ಸಿಕ್ಕಿದ್ರೆ ಅವ್ನಿಗೆ ಹೇಗೆ ತೊಗೋಬೇಕು ಅಂತ ಗೊತ್ತಿರುತ್ತೆ, ಅವ್ನು ಸಕ್ಸಸ್ ಸಿಕ್ಕಿದ್ರೆ ಅದನ್ನ ಹೇಗೆ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಗೊತ್ತಿರುತ್ತೆ. ಈ ಥರ ಜೀವನ ಬೇಕು ಸರ್. ನಾನು ಬರೀ ಸಕ್ಸಸ್ಸೇ ಮಾಡ್ಕೊಂಡು ಹೋಗ್ಬೇಕು, ನಾನು ತುಂಬ ಟಾಪಲ್ಲೇ ಇರಬೇಕು ಅನ್ನೋದು ತಪ್ಪು ಕಲ್ಪನೆ ಸರ್. ಅದು ಎರಡನ್ನೂ ನಾವು ಹೇಗೆ ನೋಡ್ಕೋತೀವಿ, ಹೇಗೆ ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋದು ನಮ್ಮ ಜೀವನದ ಪಾಠ ಆಗುತ್ತೆ sir.
Yes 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 so captain ಆಗಿ ಯಾರು ಆಚೆ ಬಂದಿರಲಿಲ್ಲ. ಸೊ ನೀವು ಕ್ಯಾಪ್ಟನ್ ಆಗಿರ್ತೀರಾ, ನೀವೇ ಆಚೆ ಬರ್ತೀರಾ. ಸೊ ಕ್ಯಾಪ್ಟನ್ ಆಗೋ ಟೈಮಲ್ಲಿ ಮತ್ತೆ ಆ ಒಂದು ಜ್ಯುವೆಲರಿ ಹಾಕೊಂಡು, ಒಡವೆ ಹಾಕೊಂಡು ಆ ಕ್ಯಾಪ್ಟನ್ ರೂಮಿಗೆ ಎಂಟ್ರಿ ಕೊಡ್ತೀರಾ. ಒಂದೊಳ್ಳೆ ಸ್ವಾಗತ ಆಯ್ತು ನಿಮ್ಗೆ ಕಳ್ಸ ಕ್ಯಾಪ್ಟನ್ ರೂಮ್ಗೆ. ಅದೇನೋ ಎಲ್ಲ ಮಾಡೆಲ್ಲ ಕಳ್ಸಿದ್ರು ಕಂಟೆಸ್ಟೆಂಟ್ಗಳು. ಎಷ್ಟು ಖುಷಿ ಇತ್ತು ನಿಮ್ಗೆ ಮತ್ತೆ ಅಲ್ಲಿ ಹೋದಾಗ ಆ ಲಕ್ಸುರಿ ಲೈಫ್ ಲೀಡ್ ಮಾಡಕ್ ಹೋಗ್ತಿದೀನಿ ಅಂತ ಅನಿಸ್ತಾ?
ಸರ್ ಆ್ಯಕ್ಚುಲಿ ನನಗೆ ಆ ಥರ ಇಲ್ಲ ಸರ್. ಆ್ಯಕ್ಚುಲಿ ನನಗೆ ಬಿಗ್ ಬಾಸ್ ಸರ್ ಹೇಳ್ತಾರೆ, ನೀವು ಹೇಗೆ ಯಾವ ಒಂದು ರಾಜಯೋಗದಿಂದ ಬಂದಿದ್ದೀರಾ ನೀವು ರಾಜನ್ ಥರ, ಅದೇ ಥರ ನೀವು ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಅದೇ ಥರ ನಾನು ಹೊರಗಡೆ ಬರ್ತೀನಿ. ಹೊರಗಡೆ ಬಂದ ಮೇಲೆ ನನಗನ್ಸುತ್ತೆ, ಈ ಏನಿದೆ ಜೀವನದಲ್ಲಿ, ಸಾಕು ಜೀವನ, ಇಷ್ಟು ಎಪ್ಪತ್ತೈದು ಜನ ಜೀವನ ನೋಡ್ಬಿಟ್ಟಿದ್ದೀನಿ, ಈ ಜೀವನ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡ್ರೆ ಇನ್ನೂ ಒಂದು ಸ್ವಲ್ಪ ಟಾಪಿಗೆ ಹೋಗ್ತೀನಿ ಅಂತ ನನಗೆ ಅನಿಸಿದ್ದುಂಟು ಸರ್.
ಎಸ್ ಎಸ್
ಯಾಕಂದರೆ ಆ ಮನೆಯಲ್ಲಿ ಏನೇ ಚಿನ್ನ ಇರಲಿ, ದುಡ್ಡಿರಲಿ, ಮತ್ತೊಂದಿರಲಿ, ಏನಿದ್ರು ಕೂಡ ಸರ್ ನಿಮ್ಗೆ ಏನೂ ಸಿಗಲ್ಲ ಸರ್. ನಿಮಗೆ ಆ ಮನೆಗೆ ಏನು ಸಿಗಬೇಕು ಅದಷ್ಟೇ ಸಿಗುತ್ತೆ, ಅದನ್ನೇ ತಿನ್ನಬೇಕು, ಅದನ್ನೇ ಜೀವಿಸ್ಬೇಕು ನೀವು. ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ನಾವು
ಖಂಡಿತ. ಆಮೇಲೆ ಸರ್, ಈಗ ನೀವು ಬರೋ ಟೈಮಲ್ಲಿ ಆ ಒಂದು ತುರ್ತು ಪರಿಸ್ಥಿತಿ ಇದೆ, ನೀವು ಬರಬೇಕು ಅಂತ ಒಂದು ಬಿಗ್ ಬಾಸ್ ಅವ್ರ ಒಂದು ಘೋಷಣೆ ಹೇಳಿದಾಗ ಮತ್ತೆ ನಾನು ಕಮೆಂಟಲ್ಲಿ ಅಬ್ಸರ್ವ್ ಮಾಡ್ತೀನಿ. ಸೊ ನೀವೆಲ್ಲ ಮತ್ತೆ ಹಾಕೋತಾ ಇರ್ತೀರಾ, ಇದೆಲ್ಲ ಹಾಕೋತಾ ಇದ್ದಾಗ ಒಂದಷ್ಟು ಕಮೆಂಟ್ಗಳು ಪಾಸ್ ಆಗುತ್ತೆ, ಏನೋ ತುರ್ತು ಪರಿಸ್ಥಿತಿ ಅಂತಿದ್ದಾರೆ, ಇವ್ರು ನೋಡಿದ್ರೆ ಗೋಲ್ಡ್ ಹಾಕೊಂಡು ಬರ್ತಾ ಇದಾರಲ್ಲ, ಹಂಗೆ ತುಂಬ್ಕೊಂಡು ಬಂದಿದ್ರೆ ಮುಗಿದೋಗಿದೆ, ಎಲ್ಲ ಇವೆಲ್ಲ ಹಾಕೊಳ್ಳೋದು ಬೇಕಿತ್ತ ಅನ್ನೋದು ಒಂದು ಕಮೆಂಟ್ಗಳು ಪಾಸ್ ಆಗುತ್ತೆ.
ಸರ್. ಹಿಂದೆ ಕಾನ್ವರ್ಸೇಷನ್ ಅದು ಆ್ಯಕ್ಚುಲಿ ಟೆಲಿಕಾಸ್ಟ್ ಆಗಿಲ್ಲ. ಆ್ಯಕ್ಚುಲಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ನೀವು ಪ್ರತಿ ಗೋಡೆ ಮನೆ ಮನೆ ಒಂದೊಂದು ಗೋಡೆ ಮೇಲೂ ಕೂಡ ನಿಮ್ಮ ಒಂದು ಛಾಪನ್ನ ನೀವು ಮೂಡಿಸಿದ್ದೀರಾ ಸುರೇಶ್, ನೀವು ಹೇಗೆ ಬಂದಿದ್ದೀರಾ ಹಾಗೆ ನಿಮ್ಮನ್ನು ನಾವು ಕಳಿಸ್ಕೊಡ್ಬೇಕು ಅನ್ನೋ ನಮ್ಮ ಅಭಿಪ್ರಾಯ ಇದೆ. ನೀವು ಹೇಗೆ ಬಂದಿದ್ದೀರಾ ಹಾಗೆ ಹೊರಗಡೆ ಹೋಗಬೇಕು ಅಂತ ಹೇಳ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಹೊರಗಡೆ ಬರ್ತೇನೆ, ಬಿಟ್ಟರೆ ನಾನು ಅದನ್ನ ಹಾಕೊಂಡ್ಬರ್ಬೇಕು ಮಾಡಬೇಕು ಅನ್ನೋ ಮನಸ್ಥಿತಿ ನನಗೆ ಇಂಟೆನ್ಷನ್ನೇ ನನಗೆ ಇರಲಿಲ್ಲ ಸರ್. ನಾನು ಆ್ಯಕ್ಚುಲಿ ನಾನು ಇನ್ನೂ ತುಂಬ ವಿಷಯಗಳನ್ನ ಮನೆಯಲ್ಲೇ ನಾನು ಹೇಳಬೇಕಾಗಿತ್ತು, ಅದೆಲ್ಲವನ್ನು ಬಿಟ್ಟು ನಾನು ಹೊರಗಡೆ ಬಂದಿದ್ದೀನಿ
ಹ್ಮ್ ಹ್ಮ್ ಸರ್, ಇಲ್ಲ ಮಂಜು ಮತ್ತೆ ಗೌತಮಿ ಬಗ್ಗೆ ಹೇಳ್ತಾ ಇದ್ರಿ. ಸೊ ಅವರಿಬ್ರು ಬಾಂಡಿಂಗ್ ಹೆಂಗ ಅನ್ನಿಸ್ತಾ ಇದೆ ಸರ್ ಮನೇಲಿ? ಈಗ ಗೆಳತಿ ಗೆಳತಿ ಅಂತಿರ್ತಾರೆ, ಆಮೇಲೆ ಚೆನ್ನಾಗಿದ್ರು, ಆಮೇಲೆ ಈ ಇತ್ತೀಚಿನ ಒಂದಷ್ಟು ಎಪಿಸೋಡ್ ನೋಡಿದಾಗ ಸ್ವಲ್ಪ ಎಲ್ಲೋ ಬ್ರೇಕ್ ಆಗ್ತಾ ಇದೆ ಅನ್ನಿಸ್ತಾ ಇದೆ, ನೀನು ನಮ್ಮ ಮತ್ತೆ ಮಾತಾಡಕ್ ಬರ್ಬೇಡ, ನಿನ್ಗೆ ಅನ್ನಿಸ್ತಾ ಇಲ್ಲ, ನೀನೇನೋ ಹೇಳ್ತೀಯಾ ಅನ್ನೋ ಆ ಒಂದು ಕಾನ್ವರ್ಸೇಷನ್ ಈಗ ಸ್ಟಾರ್ಟ್ ಆಗ್ತಾ ಇದೆ, ಹೆಂಗ್ ಅನ್ಸುತ್ತೆ ಈಗ?
ಸರ್. ಇದನ್ನು ನಾವು ಮೊದಲೇ ಹೇಳಿದ್ದೀವಿ ಅವ್ರಿಗೆ, ಬೇಡ ಇದು ನಿಮಗೆ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಅದನ್ನು ಅವರು ಸ್ಪೋರ್ಟಿವ್ ತೊಗೊಂಡು ಹೊರಗಡೆ ಬರಬೇಕಾಗಿತ್ತು, ಹೊರಗಡೆ ಬರ್ತಾ ಇಲ್ಲ ಅವರು. ಮಂಜಣ್ಣ ಸ್ಪೆಷಲಿ ಆ ಒಂದು ಫ್ರೆಂಡ್ಶಿಪ್ಗೆ ತುಂಬ ಮೋರಾಗ್ಬಿಟ್ಟಿದ್ದಾರೆ. ಅದರಿಂದ ಹೊರಗಡೆ ಬಂದು ಮಂಜಣ್ಣ ಆಡಿದ್ರೆ ಮಂಜಣ್ಣ ಟಾಪ್ ಫೈವ್ ಇರೋ ಲಕ್ಷಣಗಳಿದೆ
ಅದೇ ಅವ್ರು ಬೇಡ ಅಂತ ಅಂದ್ರು ಹಿಂಗ್ ತಳ್ತಿದ್ರು, ಮತ್ತೆ ಅವರು ಹೋಗೋದು ಮಾತಾಡ್ಸೋದು.
ಸರ್. ಅದನ್ನ ಮೋಕ್ಷಿತ ಅವ್ರು ಹೊರಗಡೆ ಬಂದಾಗ್ಲೇ ಈ ಕೆಲಸನ ಗೌತಮಿ ಅವ್ರು ಮಾಡಿದ್ರೆ ಅದೆಲ್ಲ ವರ್ಕೌಟ್ ಆಗಿರೋದು. ಈಗ ಅದು ವರ್ಕೌಟ್ ಆಗಲ್ಲ ಅಂತ ಅನ್ಸುತ್ತೆ ಸರ್.
ಹ್ಮ್ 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 ಹ್ಮ್
ತುಂಬಾ ಗಾಢವಾಗಿ ಫ್ರೆಂಡ್ಶಿಪ್ ಆಗಿದೆ. ಆ ಫ್ರೆಂಡ್ಶಿಪ್ ಎಲ್ಲೋ ಮಂಜಣ್ಣನ ಕಡೆಯಿಂದ ಬಿಟ್ಕೊಡೋದು ಕಷ್ಟ ಆಗುತ್ತೆ ಅನ್ಸುತ್ತೆ.
ಓಕೆ, ಸೊ ಇದೇ ತರ ಇದ್ರೆ ಟಾಪ್ ಫೈವ್ ಅವ್ರು ಇರಲ್ಲ ಅಂತೀರಾ?
ತುಂಬಾ ಕಷ್ಟ sir.
Okay, so top five contestant ಯಾರು ನಿಮ್ಮ ಪ್ರೀತಿ?
Hanumanthu, ಧನರಾಜು, Trivikram, ಮಂಜಣ್ಣ. ಆ ಗೌತಮಿ ಅವರನ್ನ ಬಿಟ್ಟು ಹೊರಗಡೆ ಬಂದರೆ ಮಂಜಣ್ಣ, ರಜತ್,
ರಜತ್. ಎಸ್, ಸೂಪರ್. ಯಾರು ಗೆಲ್ಬೋದು?
hanumanthu.
ಹೌದಾ?
ಹಾಂ ಸರ್, ಅಳಿಯ ಗೆಲ್ಲಬೇಕು ಅಂತ ಆಸೆ ಇದೆ, ಅಳಿಯ ಗೆಲ್ಲಿ
ಅಳಿಯ. Yes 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 super sir. ಸಾಕಷ್ಟು ಬಿಗ್ ಬಾಸ್ ವಿಚಾರಗಳನ್ನ ಮಾತಾಡಿದ್ರ. ಸೊ ಮುಂದೆ ಏನೇನು ಮಾಡಬೇಕು ಅಂತ ಅನ್ಕೊಂಡಿದ್ರಿ ನೀವು ನಿಮ್ಮ ಲೈಫಲ್ಲಿ?
ಸರ್. ಈಗ ಮತ್ತೆ ಹೊಸ ಜರ್ನಿ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೆ, ಎರಡು ಬಿಸ್ನೆಸ್ ಮಾಡ್ತಾ ಇದ್ದೆ, ಇನ್ನೊಂದು ಅಷ್ಟು ಬಿಸ್ನೆಸ್ಗಳನ್ನು, ಹೊಸ ಬಿಸ್ನೆಸ್ಗಳನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡ್ತೀನಿ. ಹೋಟ್ಲ್ ಬಿಸ್ನೆಸ್ಗೆ ಬರ್ತಾ ಇದ್ದೀನಿ, ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀನಿ, ಹೋಟ್ಲ್ ಬಿಸ್ನೆಸ್ಸಿಗೆ ಬರ್ತೀನಿ. ಅದ್ರ ಜೊತೆಗೆ ಸಿನಿಮಾ ಆಫರ್ಗಳು ಬರ್ತಾ ಇದೆ, ಸೀರಿಯಲ್ ಆಫರ್ಗಳು ಬರ್ತಾ ಇದೆ.
ಹಾ, ಮಾಡ್ತೀರಾ? ಆ್ಯಕ್ಟ್ ಎಲ್ಲ ಮಾಡ್ತೀರಾ?
ಮಾಡಿ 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 ಅಂತೇಳಿ ನೋಡೋಣ ಸರ್. ಆ ಕ್ಯಾರೆಕ್ಟರ್ ನನಗೆ ಒಪ್ಪುವಂಥದ್ದ
ನಿಮಗೆ ಇಂಟ್ರೆಸ್ಟ್ ಇದೆ ಆ್ಯಕ್ಟ್ ಮಾಡಕ್ಕೆ?
ಇದೇ ಇಂಟ್ರೆಸ್ಟು. ನನಗೆ ಕ್ಯಾರೆಕ್ಟರ್ ಒಪ್ಪುವಂಥದ್ದಾಗಿ ನನಗೇನಾದರೂ ಆ ಕ್ಯಾರೆಕ್ಟರಿಂದ ಸೂಟ್ ಆಗುತ್ತೆ, ಜನ ಅದನ್ನು ಇಷ್ಟಪಡ್ತಾರೆ ಅನ್ನಂಗಿದ್ರೆ ಮಾಡ್ತೀನಿ ಸರ್.
ಎಸ್ ಎಸ್ ಸರ್, ಆಮೇಲೆ ಎಷ್ಟೋ ಜನಕ್ಕೆ ಆ, ಆ ಡೈಜೆಸ್ಟ್ ಆಗಿಲ್ಲ, ನೀವು ಎಲಿಮಿನೇಟ್ ಆಗಿಲ್ಲ, ನೀವು ಹಂಗೆ ಬಂದಿದ್ದೀರಾ.
ಹ್ಞೂ
ಸೊ ಇನ್ನೂ ಸುರೇಶ್ ಅವ್ರ ಒಳಗಡೆ ಹೋಗೋ ಚಾನ್ಸಸ್ ಇದೆಯಾ ಅಂತ ಒಂದಷ್ಟು ಜನ ಕೇಳ್ತಾ ಇದ್ದಾರೆ. ಅಂಡ್ ನಾನು ಇವತ್ತಿಗೂ ಅವ್ರನ್ನೊಂದು ಇಂಟರ್ವ್ಯೂ ಮಾಡಕ್ ಹೋಗ್ತೀನಿ ಅಂತ ಎಲಿಮಿನೇಟ್ ಆಗ್ಬಿಟ್ರಾ, ಒಬ್ಬ ಇನ್ನು ಹೋಗಲ್ವಾ ಅಂತ ಒಂದಷ್ಟು ಪ್ರಶ್ನೆಗಳಿತ್ತು.
ಹ್ಞೂ
ಸೊ ಅಂತ ನಿಮ್ಮನ್ನ ಮತ್ತೆ ಒಳಗಡೆ ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಜನಗಳಿಗೆ.
ಸರ್, ನನ್ನ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗಡೆ ಬಂದಿಲ್ಲ. ನನ್ನ ಪ ನನ್ನ ಬಿಸ್ನೆಸ್ ವ್ಯವಹಾರಕ್ಕೋಸ್ಕರ ನಾನು ನಿಭಾಯಿಸೋಕ್ಕೆ ಅಂತ ಹೊರಗಡೆ ಬಂದಿದ್ದೀನಿ, ಎಕ್ಸಿಟ್ ಆಗಿ ಬಂದಿದ್ದೀನಿ ಹೊರಗಡೆ. ಬಿಗ್ ಬಾಸ್ ಮನೆ ಬಾಗಿಲು ಯಾವತ್ತೂ ನನಗೆ ಓಪನ್ ಇರುತ್ತೆ ಅಂತ ನಾನು ನಂಬಿರೋನು. ಬಿಗ್ ಬಾಸ್ ಅವ್ರು ಯಾವಾಗಲೂ ನನಗೆ ಕರೆ ಮಾಡಿ, ಸುರೇಶ್ ನಿಮಗೆ ಮನೆ ಬಾಗಿಲು ಓಪನ್ ಇದೆ ಬನ್ನಿ ಅಂತಂದರೆ ಪ್ರೀತಿಯಿಂದ ಮನೆಗೆ ಹೋಗ್ತೀನಿ ಸರ್. ನನ್ನ ಮನೆ ಸರ್ ಅದು, ಮೊದಲ ಮನೆ ಸರ್ ಅದು ನನಗೆ. ಆ ಮನೆಗೆ ಯಾವತ್ತಿದ್ರೂ ಕೂಡ ಹೋಗ್ತೀನಿ ಸರ್ ನಾನು.
Yes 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 super, thank you so much. And ಸಾಕಷ್ಟು ಒಂದಷ್ಟು ಕನಸುಗಳನ್ನ ಇಟ್ಕೊಂಡಿದ್ರೆ ಎಲ್ಲವೂ ಕೂಡ ನೆರವೇರ್ಲಿ. So Suresh two point O start ಆಗಲಿ ಅಂತ ಹೇಳ್ತಾ ಇಷ್ಟೊತ್ತು ಫಿಲ್ಮಿ ಬೀಟ್ಗೆ ಟೈಮ್ ಕೊಟ್ಟು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರೆ thank you sir.
Thank you so much sir. ನಿಮಗೂ ಕೂಡ thank you so much. ನನಗೆ ಎಲ್ಲೋ ಇದ್ದವನ್ನ ಈ ಮಟ್ಟಕ್ಕೆ ನನ್ನ ಒಂದು ಮೀಡಿಯಾದಲ್ಲಿ, ಪತ್ರಿಕೆಯಲ್ಲಿ ನನ್ನನ್ನು ತೋರಿಸ್ತಾ ಇದ್ದದ್ದು, ಜನಗಳಿಗಿರುವಂಥ ಒಂದು ಗೊಂದಲನ ನೀವುಗಳು ಅದನ್ನು ನನಗೆ ಒಂದು ಸ್ವಲ್ಪ ಪ್ರಶ್ನೆಗಳನ್ನ ಕೇಳೋ ಮುಖಾಂತರ ಎಲ್ಲದಕ್ಕೂ ಒಂದು ತೆರೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೂ ನಿಮ್ಮ ಪತ್ರಿಕೆಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಕನ್ನಡದ ಜನತೆಗೆ ನಮಸ್ಕಾರಗಳು, ಧನ್ಯವಾದಗಳು.
Thank you sir, thank you.
Thank you, thank you.
Yes, ನೋಡಿದ್ರಲ್ಲ Gold Suresh ಅವರ ಒಂದು ಗೋಲ್ಡ್ ಜರ್ನಿ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಅಂಡ್ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ, ಕೆಲವೊಂದಷ್ಟು ಅವು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ filmibeat Kannada.